ಅಲ್ಲಿ ಈ ರೀತಿಯ ಹವಾಮಾನ ವಿಪರೀತಕ್ಕೆ ಹೋಗುತ್ತೆ ಅಥವಾ ತಕ್ಷಣ ಬದಲಾವಣೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆ ಯಾವುದೂ ನಮಗೆ ಇರಲಿಲ್ಲ ಅನ್ನುವಂಥದ್ದು ಅವರ ಹೇಳಿಕೆ. ಯಾವುದು ಅಲ್ಲಿ ಹಿಮಾಲಯದ ಆ ಪ್ರದೇಶದಲ್ಲಿ ಈ ಥರ ಘಟನೆ, ಇವರು ಹೋದಂಥ ಟ್ರೆಕ್ನ ರೂಟ್ನಲ್ಲಿ ಈ ಥರ ಘಟನೆಗಳು ಬಹಳ ಅಪರೂಪ. ಆದರೂ ಕೂಡ ಆ ಒಂದು ರೇಂಜಲ್ಲಿ ಯಾವಾಗ ಏನು ಘಟನೆ ಆಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಉತ್ತರಾಖಂಡದ ಅಧಿಕಾರಿಗಳು ಹೇಳುವಂಥ ಮಾಹಿತಿ.
ಬೈಟ್ಸ್ ತಗೊಳ್ತಾ ಇರೋದು.
ಒಟ್ಟಾರೆ ಇದರಲ್ಲಿ ನಾವು ತಪ್ಪು ನಪ್ಪು ಹುಡುಕುವಂಥದ್ದು ಒಂದು ಕಡೆ ಆದರೆ ದುರಂತ ಇದು ಆಗಬಾರ್ದಾಗಿತ್ತು, ಆಗಬಾರ್ದಾದಂಥ ಒಂದು ದುರಂತ ನಡೆದು ಹೋಗಿದೆ. ಅಲ್ಲಿ ಅನಿರೀಕ್ಷಿತ ಇದು. ಅವ್ರನ್ನ ನಾನು ಲೋಕಲ್ ಅಫಿಷಿಯಲ್ಸ್ನು ಮಾತಾಡಿದೆ, ಟ್ರೆಕ್ ಹೋದವ್ರನ್ನ, ಆರ್ಗನೈಸರ್ಸ್ನು ಕೆಲವ್ರನ್ನ ಮಾತಾಡಿದ್ವಿ. ಅವರು ಇಲ್ಲ ಸರ್, ಈ ಟ್ರೆಕ್ ರೂಟ್ ಇದು ನಾರ್ಮಲ್ ಹೋಗಿ ಬರುವಂತಹದ್ದು, ಅಂತ ಕಠಿಣವಾದಂಥದ್ದು ಏನಲ್ಲ ಇದು. ಆದಂಥ ಹವಾಮಾನ ವೈಪರೀತ್ಯನೂ ಭಾಳ ಅನಿರೀಕ್ಷಿತ. ಬೇರೆ ಎಲ್ಲೆಲ್ಲೋ ಕಠಿಣವಾದಂಥ ಕಡೆಯೂ ಕೂಡ ಆಗತಕ್ಕಂಥ ಸಾಧ್ಯತೆ ಕಡಿಮೆ, ಆದರೆ ಇಲ್ಲಿ ಆಗಿತ್ತು, ಇದು ಸಂಪೂರ್ಣವಾಗಿ ಅನಿರೀಕ್ಷಿತ ಅನ್ನುವಂಥದ್ದು ಅವರ ಹೇಳಿಕೆ. ಒಟ್ಟಾರೆ ಆಗಬಾರ್ದಂಥ ದುರಂತ ಆಗಿ ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹದಿಮೂರು ಜನ ಬದುಕಿ ಬಂದಿದ್ದಾರೆ. ಅದು ಒಂದು ಕಡೆ ಸಮಾಧಾನ ಇದ್ರೂ ಕೂಡ ಸುಮಾರು ಜನ ಪ್ರಾಣ ಕಳೆದುಕೊಂಡಿದ್ದು ನಮ್ಮೆಲ್ಲರಿಗೂ ಆಗಿರುವಂಥ ನಷ್ಟ.
ಸರ್, ಮೃತರ ಕುಟುಂಬಸ್ಥರಿಗೆ ಪರಿಹಾರ ಕೊಡೋ ಸಾಧ್ಯತೆ ಏನಿದೆ ಅಂತ?
ಸದ್ಯಕ್ಕೆ ಅದ್ರ ಬಗ್ಗೆ ಏನು ವಿಚಾರ. ಅಲ್ಲಿ ಈ ರೀತಿಯ ಹವಾಮಾನ ವಿಪರೀತಕ್ಕೆ ಹೋಗುತ್ತೆ ಅಥವಾ ತಕ್ಷಣ ಬದಲಾವಣೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆ ಯಾವುದೂ ನಮಗೆ ಇರಲಿಲ್ಲ ಅನ್ನುವಂಥದ್ದು ಅವರ ಹೇಳಿಕೆ. ಯಾವುದು ಅಲ್ಲಿ ಹಿಮಾಲಯದ ಆ ಪ್ರದೇಶದಲ್ಲಿ ಈ ಥರ ಘಟನೆ, ಇವರು ಹೋದಂಥ ಟ್ರೆಕ್ನ ರೂಟ್ನಲ್ಲಿ ಈ ಥರ ಘಟನೆಗಳು ಬಹಳ ಅಪರೂಪ. ಆದರೂ ಕೂಡ ಆ ಒಂದು ರೇಂಜಲ್ಲಿ ಯಾವಾಗ ಏನು ಘಟನೆ ಆಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಉತ್ತರಾಖಂಡದ ಅಧಿಕಾರಿಗಳು ಹೇಳುವಂಥ ಮಾಹಿತಿ.
ಬೈಟ್ಸ್ ತಗೊಳ್ತಾ ಇರೋದು.
ಒಟ್ಟಾರೆ ಇದರಲ್ಲಿ ನಾವು ತಪ್ಪು ನಪ್ಪು ಹುಡುಕುವಂಥದ್ದು ಒಂದು ಕಡೆ ಆದರೆ ದುರಂತ ಇದು ಆಗಬಾರ್ದಾಗಿತ್ತು, ಆಗಬಾರ್ದಾದಂಥ ಒಂದು ದುರಂತ ನಡೆದು ಹೋಗಿದೆ. ಅಲ್ಲಿ ಅನಿರೀಕ್ಷಿತ ಇದು. ಅವ್ರನ್ನ ನಾನು ಲೋಕಲ್ ಅಫಿಷಿಯಲ್ಸ್ನು ಮಾತಾಡಿದೆ, ಟ್ರೆಕ್ ಹೋದವ್ರನ್ನ, ಆರ್ಗನೈಸರ್ಸ್ನು ಕೆಲವ್ರನ್ನ ಮಾತಾಡಿದ್ವಿ. ಅವರು ಇಲ್ಲ ಸರ್, ಈ ಟ್ರೆಕ್ ರೂಟ್ ಇದು ನಾರ್ಮಲ್ ಹೋಗಿ ಬರುವಂತಹದ್ದು, ಅಂತ ಕಠಿಣವಾದಂಥದ್ದು ಏನಲ್ಲ ಇದು. ಆದಂಥ ಹವಾಮಾನ ವೈಪರೀತ್ಯನೂ ಭಾಳ ಅನಿರೀಕ್ಷಿತ. ಬೇರೆ ಎಲ್ಲೆಲ್ಲೋ ಕಠಿಣವಾದಂಥ ಕಡೆಯೂ ಕೂಡ ಆಗತಕ್ಕಂಥ ಸಾಧ್ಯತೆ ಕಡಿಮೆ, ಆದರೆ ಇಲ್ಲಿ ಆಗಿತ್ತು, ಇದು ಸಂಪೂರ್ಣವಾಗಿ ಅನಿರೀಕ್ಷಿತ ಅನ್ನುವಂಥದ್ದು ಅವರ ಹೇಳಿಕೆ. ಒಟ್ಟಾರೆ ಆಗಬಾರ್ದಂಥ ದುರಂತ ಆಗಿ ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹದಿಮೂರು ಜನ ಬದುಕಿ ಬಂದಿದ್ದಾರೆ. ಅದು ಒಂದು ಕಡೆ ಸಮಾಧಾನ ಇದ್ರೂ ಕೂಡ ಸುಮಾರು ಜನ ಪ್ರಾಣ ಕಳೆದುಕೊಂಡಿದ್ದು ನಮ್ಮೆಲ್ಲರಿಗೂ ಆಗಿರುವಂಥ ನಷ್ಟ.
ಸರ್, ಮೃತರ ಕುಟುಂಬಸ್ಥರಿಗೆ ಪರಿಹಾರ ಕೊಡೋ ಸಾಧ್ಯತೆ ಏನಿದೆ ಅಂತ?
ಸದ್ಯಕ್ಕೆ ಅದ್ರ.